ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನೋಡಿ, ವಿಶೇಷವಾಗಿ ಕೆಲಸ ಸಿಗ್ತಾ ಇಲ್ಲ, ಕೆಲಸದಲ್ಲಿ ಸಮಸ್ಯೆ ಇದೆ, ನಾನು ಓದಿದ ತಕ್ಕನ ಹಾಗೆ ನನಗೆ ಕೆಲಸ ಸಿಕ್ಕಿಲ್ಲ, ಕೆಲಸ ಸಿಗ್ತಾ ಇಲ್ಲ, ಕೆಲಸ ಹುಡುಕ್ತಾ ಇದ್ದೀನಿ, ಆದರೂ ಕೂಡ ಕೆಲಸದಲ್ಲಿ ಫಲ ಇಲ್ಲ, ಜಯ ಇಲ್ಲ, ಅಪಜಯ ಆಗ್ತಾ ಇದೆ. ಇದನ್ನು ಹೊರತುಪಡಿಸಿ ನಾವು ಮಾಡುವಂಥ ಕೆಲಸದಲ್ಲಿ ಸಾಕಷ್ಟು ತೊಂದರೆ ತಾಪತ್ರ ಎದುರಾಗೋದು, ಮೇಲಾಧಿಕಾರಿಗಳಿಂದ ಕಿರುಕುಳ, ತೇಜೋವಧೆ, ಅಪಮಾನ ಮಾಡ್ತಕ್ಕಂಥ, ಕುತಂತ್ರಗಳನ್ನು ಮಾಡ್ತಕ್ಕಂಥ ಕೆಲವೊಂದು ವರ್ಗಗಳು ನಿಮ್ಮ ವಿರುದ್ಧವಾಗಿ ನಿಂತ್ಕೊಂಡು ನಿಮ್ಮನ್ನು ಆ ಸ್ಥಳದಿಂದ ಉಚ್ಚಾಟನೆ ಮಾಡಬೇಕು, ಇಂಥದ್ದು. ಅಥವಾ ಯಾವುದೋ ಒಂದು ಹಠಾತ್ತನೆ ಉದ್ದೇಶಿತ ಒಂದು ಕಾರ್ಯರೂಪವಾಗಿ ಕೆಲಸ ಕಳ್ಕೊಳ್ಳುವಂಥ ಒಂದು ಪ್ರಮೇಯಗಳು ಬರ್ಬೋದು, ಇದು ಕೂಡ ಒಂದು. ಇಲ್ಲಿ ನೋಡಿ, ವಿಷಯ ಅಷ್ಟೇ, ಕೆಲಸಕ್ಕೆ ಸಂಬಂಧಪಟ್ಟ ಹಾಗೆ ಏನೇನು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀರಾ ಅಂದರೆ ನಿಮಗೆ ಕೆಲಸ ಸಿಗ್ತಾ ಇಲ್ಲ, ಅಥವಾ ಕೆಲಸದಲ್ಲಿ ಉದ್ಧಾರ ಆಗ್ತಾ ಇಲ್ಲ, ಕೆಲಸದಲ್ಲಿ ಲಾಭ ಇಲ್ಲ, ಕೆಲಸದಲ್ಲಿ ತೊಂದರೆಗಳನ್ನು ಅನುಭವಿಸ್ತಾ ಇದ್ದೀರಾ, ಶತ್ರುಪೀಡೆ ಅನ್ನೋದು ಕಾಡಾಟ ಕೊಡ್ತಾ ಇದೆ, ಅಥವಾ ಹಠಾತ್ತನೆ ನಿಮ್ಮ ಕೆಲಸದಿಂದ ತೆಗೆದು ಉಚ್ಚಾಟನೆ ಮಾಡಿ ಎಸ್ತಿದ್ದಾರೆ. ಇಂಥ ಒಂದು ಸಂದರ್ಭ ಸನ್ನಿವೇಶಗಳನ್ನು ತಾವು ಕೆಲಸದ ರೂಪಕವಾಗಿ ಅನುಭವಿಸ್ತಾ ಇದ್ದರೆ ಅದರಿಂದ ಬಹಳಷ್ಟು ಜಂಜಾಟಗಳಲ್ಲಿ ಸಿಕ್ಕಾಕೊಳ್ಬೋದು. ಉದಾಹರಣೆಗೆ ಕೆಲಸ ಇಲ್ಲ, ಆ ದುಡಿಮೆ ನಿಂತು ಹೋಗುತ್ತೆ. ದುಡಿಮೆ ಇಲ್ಲ ಅಂತಂದರೆ ನಿಮ್ಮ ಜೀವನದಲ್ಲಿ ಬೇಕಾಗಿರ್ತಕ್ಕಂಥ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳಲು ವಿಫಲ ಆಗ್ಬೋದು. ಅಥವಾ ನೀವು ಮಾಡ್ತಾ ಇರ್ತೀರಿ ಕೆಲಸ, ನಿಮ್ಗೆ ಎಲ್ಲೋ ಒಂದು ಕಡೆ ಸ್ಥಾನಮಾನ ಸಿಗೋದಿಲ್ಲ, ಅದು ಕೂಡ ಮನಸ್ಸಿಗೆ ಬೇಸರ ಆಗುತ್ತೆ. ಇನ್ನೊಬ್ರು ಯಾರೋ ಒಂದು ನಾಲ್ಕೈದು ಜನ ಸೇರ್ಕೊಂಡು ನಿಮ್ಮ ಮೇಲೆ ಪ್ರಹಾರ ಮಾಡೋದು, ವಿರುದ್ಧವಾಗಿ ಹೋರಾಟ ಮಾಡೋದು, ಅಥವಾ ನಿಮ್ಮನ್ನು ಆ ಜಾಗದಿಂದ ಕಿತ್ತೆಸಲಿಕ್ಕೆ ಹೊಂಚನ್ನು ಹಾಕಿ ಸಂಚನ್ನು ಹಾಕಿ ಕುಂತಿರ್ತಾರೆ. ಇಂಥದ್ದೆಲ್ಲ ಸಾಕಷ್ಟು ನೋಡಿದ್ದೀವಿ ಕೆಲಸ ಕಾರ್ಯದಲ್ಲಿ. ಹಾಗಾಗಿ ಕೇಳಿದ್ದನ್ನು ತಿಳಿಸುವಂಥ ಒಂದು ಪ್ರಯತ್ನ ಅಷ್ಟೇ ನಮ್ಮಿಂದ ನಡೀತಾ ಇರೋದು. ಇಲ್ಲಿ ಕೆಲಸ ನೀವು ಉದ್ಯೋಗ ಮಾಡಬೇಕು, ಓದಿದ್ದೀರ ಚೆನ್ನಾಗಿ ಎಲ್ಲ ರೀತಿಯಲ್ಲೂ ಸಹ ನೀವು ಏನು ಪಾಸಾಗಿ ಮುಂದೆ ಬರ್ತೀರ, ಇಂಜಿನಿಯರ್ ಮಾಡಿರ್ತೀರ, ಯಾವುದೋ ಒಂದು ಬ್ಯಾಂಕ್ ಕೆಲಸಕ್ಕೆ ಹೋಗಿ ಸೇರ್ಕೊಂಡಿರ್ತಾರೆ, MBA ಮಾಡಿರ್ತಾರೆ, ಎಲ್ಲೋ ಒಂದು ಕಡೆ ಹೋಗ್ಬಿಟ್ಟು ಟೆಲಿಕಾಲರ್ ಕೆಲಸಕ್ಕೆ ಸೇರ್ಕೊಂಡಿರ್ತಾರೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಜೀವನ ಮಾಡ್ತಾ ಇದ್ವಿ ನಾವು. ಏನು ಓದಿದ್ದೀವಿ ಅದರ ತಕ್ಕ ಹಾಗೆ ಕೆಲಸ ಪಡೀಲು ವಿಫಲ ಆಗ್ತಾ ಇರ್ತಕ್ಕಂಥ ಯುವ ಪೀಳಿಗೆ ನಾವು ನೋಡ್ಬೋದಾಗಿದೆ. ಇದು ಸಹ ಒಂದು ರೀತಿಯಲ್ಲಿ ದುರಂತರವೇ ಸರಿ ಎಂಬುದಾಗಿ ಹೇಳ್ತೀವಿ. ಇರಲಿ, ಅದು ವಿಷಯ. ಕೆಲಸದಲ್ಲಿ ಏನು ಸಮಸ್ಯೆ ಅನುಭವಿಸ್ತಾ ಇದ್ದೀರಾ, ಕೆಲಸದ ಜಂಜಾಟಗಳೇನಿದ್ದಾವೆ, ಅದರ ಒಂದು ಪರಿಹಾರ ರೂಪಕವಾಗಿ ತಾವು ಈ ಯಂತ್ರವನ್ನು ನಿಮ್ಮ ಬಳಿ ಇಟ್ಕೊಳ್ಬೇಕಾಗಿದೆ. ಈ ಯಂತ್ರ ಸ್ವರೂಪವನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ನೋಡಿ ವೀಕ್ಷಕರೇ, ಈ ಯಂತ್ರ ಸ್ವರೂಪವನ್ನು ತಾವು ಭುಜಪತ್ರೆಯಲ್ಲೇ ಬರೆದುಕೊಳ್ಬೇಕು. ಇದನ್ನು ತಾವು ಅಷ್ಟಗಂಧದಲ್ಲಿ ಲೇಖನಿ ಸ್ವರೂಪವಾಗಿ ಬರೆದುಕೊಳ್ಳುವಂಥ ಒಂದು ವ್ಯವಸ್ಥೆ ಮಾಡಿ. ಇದನ್ನು ನಾವು ನಿಮಗೆ ಕಪ್ಪು ಶಾಯಿಯಲ್ಲಿ ಬರೆದಿದ್ದೀವಿ, ಇದೆಲ್ಲ ಅಷ್ಟಗಂಧದಲ್ಲಿ ಇದನ್ನು ಯಾವುದಾದ್ರೂ ಚಕ್ಕೆಯನ್ನು ಕಡ್ಡಿಯನ್ನು ತೆಗೆದುಕೊಂಡು ಈ ಯಂತ್ರವನ್ನು ಭುಜಪತ್ರೆಯ ಮೇಲೆ ಬರಿಬೇಕು. ಭುಜಪತ್ರೆ ನಿಮಗೆ ಗ್ರಂಥಿಗೆ ಅಂಗಡಿಯಲ್ಲೇ ಸಿಗುತ್ತೆ. ಆ ಒಂದು ಈ ಭುಜಪತ್ರೆಯಲ್ಲಿ ಈ ಯಂತ್ರವನ್ನು ಬರೀರಿ. ಏನೂ ಇಲ್ಲ, ಬಹಳ ಸುಲಭವಾಗಿರ್ತಕ್ಕಂಥದ್ದು.
ಚೌಕಾಕಾರ, ಈ ಎಡದಿಂದ ಬಲಕ್ಕೆ 3 ಕಾಲಮು, ಮೇಲಿಂದ ಕೆಳಕ್ಕೆ 3 ಕಾಲಮ್ ಅಷ್ಟೇ. ಮೊದಲನೇ ಭಾಗದಲ್ಲಿ 5 2 1, ಎರಡನೇ ಭಾಗದಲ್ಲಿ 4 7 8, ಮೂರನೇ ಭಾಗದಲ್ಲಿ 3 6 9. ಈ ಅಂಕೆಗಳನ್ನು ಇರ್ತಕ್ಕಂತಹ ಈ ಸಂಖ್ಯಾ ಯಂತ್ರವನ್ನು ತಾವು ಬರೆದು ಈ ಒಂದು ಯಂತ್ರವನ್ನು ಆದಷ್ಟು ಕನ್ನಡ ಸಂಖ್ಯೆಯಲ್ಲಿ ಬರೆಯುವಂಥ ಒಂದು ವ್ಯವಸ್ಥೆ ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ಅಷ್ಟಗಂಧದಲ್ಲಿ ಬರೆದು ಇದನ್ನು ತಾವು ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಅಥವಾ ಶುಕ್ರವಾರ ಅಥವಾ ಮಂಗಳವಾರ, ತಪ್ಪಿದ್ರೆ ಶನಿವಾರ, ಈ ಇಷ್ಟು ದಿನಗಳನ್ನು ಆಯ್ಕೆ ಮಾಡಿಕೊಂಡು ಯಾವುದಾದ್ರೂ ಒಂದು ದಿನದಲ್ಲಿ ಬರೆದು ಇದನ್ನು ಸುರುಳಿಯ ಆಕಾರದಲ್ಲಿ ಚಿಕ್ಕದಾಗಿ ಬರೆದು ಸುತ್ತಿ ಬೆಳ್ಳಿಯ ತಾಯತ ಅಥವಾ ಏನು ತಾಮ್ರದ ತಾಯತ ಎಂಬುದಾಗಿ ಹೇಳ್ತೀವಿ, ಅದರಲ್ಲಿ ಹಾಕಿಕೊಂಡು ನಿಮ್ಮ ಕೊರಳಿಗೆ ಕಟ್ಕೊಳ್ಬೋದು. ಅಥವಾ ಕೊರಳು ಕಟ್ಕೊಳಲ್ಲ, ಜನ ಏನೋ ಅನ್ಕೋತಾರೆ, ನಾಚಿಕೆ ಆಗುತ್ತೆ, ಮರ್ಯಾದೆ ಹೋಗುತ್ತೆ, ಇಂಥ ಒಂದು ವ್ಯವಸ್ಥೆ ಭಾಳಷ್ಟು ಇದ್ದಾರೆ ಜನ. ಕೆಲವೊಬ್ಬರಿಗೆ ತಾಯ್ತಾನೇ ನಿಲ್ಲೋದಿಲ್ಲ, ಇಂಥ ಒಂದು ವ್ಯವಸ್ಥೆಯಲ್ಲೂ ಇದ್ದಾರೆ ನಾವು ನೋಡಿ. ಅಂಥವ್ರು ನಿಮ್ಮ ಪರ್ಸ್ನಲ್ ಇಟ್ಕೊಂಡ್ರೂ ಸಹ ಒಳಿತಾಗುತ್ತೆ, ಶುಭ ಆಗುತ್ತೆ. ಈ ಯಂತ್ರಗಳಿಂದ ನೀವು ಏನು ಇಂಟರ್ವ್ಯೂ ಅಟೆಂಡ್ ಮಾಡ್ತೀರಾ, ಖಂಡಿತ ಅದರಲ್ಲಿ ಗೆಲುವನ್ನು ಪಡಿತೀರಾ. ಈ ಯಂತ್ರ ಇಟ್ಕೊಂಡೋದ್ರೆ ನಿಮ್ಗೇನು ಶತ್ರು ಪೀಡೆ ಕೆಲಸದಲ್ಲಿ ಸಮಸ್ಯೆ ಮಾಡ್ತಾ ಇದೆ, ಅದರಲ್ಲೂ ಸಹ ನೀವು ಮುಂದೆ ಬರ್ತೀರಾ. ನಿಮ್ಮ ಪ್ರತಿಭೆಗೆ ಪುರಸ್ಕಾರ ದೊರೆಯುತ್ತೆ. ಹಾಗೆ ನಿಮ್ಗೆ ಎಲ್ಲ ರೀತಿಯಲ್ಲಿ ಒಳ್ಳೆಯ ರೀತಿಯಾದಂಥ ಫಲಿತಾಂಶ ದಕ್ಕುತ್ತೆ. ಹಾಗಾಗಿ ಈ ಯಂತ್ರ ಅದ್ಭುತವಾದಂತಹ ಪ್ರಯೋಜನ ನೀಡುತ್ತೆ. ತಪ್ಪದೆ ಈ ಯಂತ್ರವನ್ನು ತಾವು ಭುಜಪತ್ರೆಯಲ್ಲೇ ಬರೆದು ಕೊರಳಿಗಾದ್ರೂ ಕಟ್ಕೊಳ್ಳಿ ಅಥವಾ ನಿಮ್ಮ ಪರ್ಸ್ನಲ್ ಆದರೂ ಇಟ್ಕೊಳ್ಳಿ. ತಾಮ್ರ ಅಥವಾ ಬೆಳ್ಳಿಯ ತಾಯ್ತದಲ್ಲಿ ಇದನ್ನು ತಾವು ಮಾಡ್ಕೊಳ್ಬೇಕು. ಖಂಡಿತ ಮಾಡಿ, ಇದರಿಂದ ಒಳ್ಳೆಯ ಸ್ಪಷ್ಟವಾದಂತಹ ಫಲಿತಾಂಶ ಅನ್ನೋದನ್ನ ಪಡಿತೀರ. ಹಾಗೆ ನಿಮ್ಮ ವೈಯಕ್ತಿಕ ಸಮಸ್ಯೆಗಳಿದ್ದರೆ ನೇರವಾಗಿ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡ್ಬೋದು. ಅಥವಾ ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ ಬಳಿ ಬೆಂಗಳೂರು, ಇಲ್ಲಿ ಕಚೇರಿ ಇದೆ. ಅಲ್ಲಿ ಕೂಡ ಖಂಡಿತವಾಗಿ ಪೂರ್ವವಾಗಿ ತಾವು ಫೋನ್ ಮೂಲಕ ನಿಗದಿಪಡಿಸ್ಕೊಂಡು ಸಮಯವನ್ನು ತಾವು ಬಂದು ಭೇಟಿ ಮಾಡಿ. ಎಲ್ಲರಿಗೂ ಸಹ ಶುಭ ಆಗಲಿ. ನಮಸ್ಕಾರ.